ಎಲ್ಲರಿಗೂ ನಮಸ್ಕಾರ. Firstly, many many happy returns of the day, Ramesh sir. Very happy ಇವತ್ತು ನಿಮ್ಮ ಒಂದು ಬರ್ತ್ಡೇ ದಿನ ಈ ಟೀಸರ್ ಲಾಂಚ್ ಆಗ್ತಾ ಇದೆ. Very special moment for all of us. ನೀವು ಹೇಳಿದ್ರಿ ಮತ್ತೆ ನನ್ಗೆ ಯಾವಾಗ್ಲೂ ಒಂದು ಹ್ಯಾಟ್ರಿಕ್ ಹೊಡಿಬೇಕು ಅಂತ ಲೈಫಲ್ಲಿ ಯಾವುದ್ರಲ್ಲಾದರೂ ಸರಿ. ಇಂಜಿನಿಯರಿಂಗ್ ಮಾಡುವಾಗ ಅಲ್ಲೂ ಯಾವುದೂ ಹ್ಯಾಟ್ರಿಕ್ ಅನ್ನೋ ಥರ ಇರಲಿಲ್ಲ. ಅಥವಾ ಅದಾದಮೇಲೆ ಏನೇ, I mean software career ಅಥವಾ ಇಲ್ಲಿ, ಸೊ ಒಂದು ಲೈಫಲ್ಲಿ ಒಂದು ಹೇಳ್ಕೊಳ್ಳುವಂತಹದ್ದು ಒಂದು ಹ್ಯಾಟ್ರಿಕ್ ಹೊಡಿಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಆಕಾಶ್ ಶ್ರೀವತ್ಸ ಅವರಿಂದ ಅದು ನೆರವೇರಿದೆ. ಒಂದೇ ಡೈರೆಕ್ಟರ್ ಅಲ್ಲ, ಹೀರೋ ಅವ್ರ ಜೊತೆನೂ ಸೇರಿ ಮೂರು ಮೂರು ಚಿತ್ರ ಮಾಡುವಂತಹ ಒಂದು ಅವಕಾಶ. ಶಿವಾಜಿ ಸುರತ್ಕಲ್ ಪಾರ್ಟ್ 1, ಪಾರ್ಟ್ 2 ಮತ್ತು ಈಗ ದೈಜಿ. ಸೊ ಈಗ ನನಗೀಗ ಅನಿಸ್ತದೆ ಹ್ಯಾಟ್ರಿಕ್ ರಾಧಿಕಾ ಅಂತಲೇ ಹೇಳ್ಕೊಳ್ಳೋಣ ಅಂತ. ಬಟ್ ಯಾ, ಜೋಕ್ಸ್ ಅಪಾರ್ಟ್, ತುಂಬಾ ಖುಷಿ ಆಗುತ್ತೆ ನನಗೆ. ಯಾಕಂದರೆ ಇದು ಭೂಮಿ ಪಾತ್ರ ಮಾಡಿರೋದು ತುಂಬಾ ಡೆಪ್ತ್ ಇರುವಂತಹ ಪಾತ್ರ. ನಾನು ಯಾಕೆ, ಹೇಗೆ, ಏನು ಅಂತ ಏನೂ ಹೇಳೋಕ್ಕೆ ಹೋಗಲ್ಲ. ಬರೀ ಟೀಸರ್ ಆಗಿರೋದ್ರಿಂದ ಎಷ್ಟು ಟೀಸ್ ಮಾಡಬೇಕೋ ಅಷ್ಟು ಮಾತ್ರ ಹೇಳ್ತೀನಿ. ತುಂಬಾ ಚಾಲೆಂಜಿಂಗ್ ಆಗಿರೋ ಪಾತ್ರ. ಆಮೇಲೆ ಇದು ಈ ಪಾತ್ರ ಏನು ನೀವು ನೋಡ್ತೀರಾ ತೆರೆ ಮೇಲೆ, ಅದಕ್ಕೆ ಕ್ರೆಡಿಟ್ ನಾನು ಡೈರೆಕ್ಟರ್ ಆಕಾಶ್ ಶ್ರೀವತ್ಸ ಅವರಿಗೇ ಕೊಡಬೇಕು. ಮತ್ತು ಕೋ ಆ್ಯಕ್ಟರ್ ಸರ್, ಏನಂದರೆ ನಾವು ಅವ್ರನ್ನ ಸ್ಟಾರ್ ಆಗಿ ಎಲ್ಲ ನೀವು ನೋಡಿರ್ತೀರ. ನಾವು ಅಫ್ಕೋರ್ಸ್ ವತ್ಸ ಕೂಡ ಇದನ್ನು ಹಿಲ್ ಅಗ್ರಿ ವಿತ್ ಮೀ, ಯಾಕಂದರೆ ಅವರೊಂದು ಎವಾಲ್ವ್ಡ್ ಹ್ಯೂಮನ್ ಬೀಯಿಂಗ್ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ನಮಗನ್ನಿಸ್ತಾ ಇತ್ತು. ಸೊ ಪ್ರೊಫೆಷ್ನಲಿ ಆಮೇಲೆ ಅವರು ಎನರ್ಜೆಟಿಕಲಿ ಎಷ್ಟು ಇನ್ವಾಲ್ವ್ ಆಗಿ ಎಲ್ಲರನ್ನೂ ಹೇಗೆ ಇನ್ಸ್ಪೈರ್ ಮಾಡ್ತಿದ್ರು ಅಂದರೆ, there is a lot to learn from you, sir. Thank you for being you such a inspiration ನಮ್ಮೆಲ್ಲರಿಗೂ. And Ravi, thank you so much. ಇಂತಹ ಒಂದು ಆ್ಯಕ್ಚುಲಿ ಅವರ ಒಂದು ನೈಜ ಜೀವನದಲ್ಲಿ ಆಗಿರುವಂತಹ ಕೆಲವು ಇನ್ಸಿಡೆಂಟ್ಸ್ಗಳನ್ನೆಲ್ಲ ತೊಗೊಂಡು ಎಲ್ಲ ಮಾಡಿರುವಂಥದ್ದು. ಅವ್ರ ಹತ್ರ ಆ್ಯಕ್ಚುಲಿ ಒಂದು ಸಿಟ್ಟಿಂಗಲ್ಲಿ ನಾನು ಕತೆ ಕೇಳ್ತಾ ಇದ್ದೆ, ಅವರು ಲೈಫಲ್ಲಿ ಏನಾಗಿತ್ತು ಅಂತ. ನನಗೆ ಗೂಸ್ ಬಂಪ್ಸ್ ಬರೋಕ್ಕೆ ಶುರು ಆಯಿತು. <laughs> ಸೊ ವೆರಿ ಸೂನ್ ಈಗ ಪ್ರೇಕ್ಷಕರು ಅದನ್ನು ನೋಡ್ತಾರೆ. ಆಮೇಲೆ ಸುನಯನ ಅವರಿಗೆ ಒಂದು ಸ್ಪೆಷಲ್ thanks ಹೇಳಬೇಕು. ಅದು ಯಾಕೆ ಅಂತ ನಿಮಗೆ ಒಂದು 2 ನಿಮಿಷದಲ್ಲಿ ಗೊತ್ತಾಗುತ್ತೆ. ಆ ಸಸ್ಪೆನ್ಸ್ನ ನಾನು ಹಾಗೇನೆ ಇಡ್ತೀನಿ. But thank you Sunayana, thank you very much. <laughs>